Mahalakshmi Jewellers, Gold Hub, Main Road, Gulbarga.
Kalaburagi ನಗರದ ರಾಮ್ ಮಂದಿರ್ ಬಳಿಯ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಕಾಂಗ್ರೇಸ್ನ ಶರಣಪ್ರಕಾಶ ಪಾಟೀಲ್ ಹಾಗೂ ಜೆಡಿಎಸ್ನ ಬಸವರಾಜ ತಡ್ಕಲ್ ಅವರು ಜಂಟಿಯಾಗಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಕೊಂಡು ಬೇಟೆ ಆಡಲಾರ್ದಂಥ ಒಂದು ಮನುಷ್ಯಗೆ ಹಿಡ್ಕೊಂಡು ಹೋಗಿ ಅವ್ರಿಗೆ ಎದುರಿಗಿದ್ದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದ್ರಲ್ಲಿ ಅಥವಾ ಇಲ್ಲಿ ಮಾತಾಡೋದಾಗ ನಾನು ಸಮಂಜಸ ಅಂತ ನಾನು ತಿಳ್ಕೊಂಡಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಎದುರಿಗೆ ಯಾರೂ ಸರಿಸಾಟಿ ಇಲ್ಲ. ಅವರನ್ನು ಸರಿಯಾಗಿ ನಾವು ಅವರಿರುವಾಗಿ ಆಯ್ಕೆ ಮಾಡಬೇಕಾಗಿಂತ ಕಲಬುರಗಿ ಜಿಲ್ಲೆಗೆ ರಾಜಕೀಯ ಪಕ್ಷಗಳು ಸಹಕಾರ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಇವತ್ತಿನ ದಿವಸ ಇಲ್ಲಿ ಇರ್ತಕ್ಕಂಥ ಮತದಾರ ಬಾಂಧವರಲ್ಲಿ ನಾವು ವೈಯಕ್ತಿಕವಾಗಿ ವಿನಂತಿಸಿಕೊಳ್ಳುವುದು ಏನಪ್ಪಾ ಅಂತಂದ್ರೆ, ಅತ್ಯಂತ ಪ್ರಚಂಡ ಬಹುಮತದಿಂದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆರಿಸಬೇಕು ಅಂತ ಹೇಳ್ಕಿಸಿ ತಮ್ಮೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಎಲ್ಲ ಬಾಂಧವರಲ್ಲಿ ವಿನಂತಿ ಮಾಡಿಕೊಂಡು ಇದು
ಈಗ ನಿಮ್ಮ J D S role ಏನಿರ್ತದೆ?
ರೋಲ್ J D S role ಬಗ್ಗೆನೇ ಹೇಳಿದೆ. ಜೆ ಡಿ ಎಸ್ ರೋಲು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗೆಲುವಿಗಾಗಿ ಪಕ್ಷದ ಕಾರ್ಯಕರ್ತರು ಹಿಡ್ಕೊಂಡು ನಾಯಕತ್ವನಗೂ ಕಣ್ಣಾಗ ಎಣ್ಣೆ ಹಾಕೊಂಡು ಕೇಸಿ ಅವ್ರ ಗೆಲುವಿನ ಸಲುವಾಗಿ ನಾವು ಹಗಲು ರಾತ್ರಿ ಲೆಕ್ಕಿಸಿ ನಾವು ದುಡಿತೀವಿ ಅಂತಕ್ಕಂಥದ್ದು ಹೇಳಿ ಇದೇ ನಮ್ಮ ರೋಲು. ಅವ್ರು ಬದ್ ಬೆದರಪ್ಪ ಅಂತಂದ್ರೆ ನಮ್ಮ ಖರ್ಗೆ ಅವರು ಜಯವಲ್ಲದು ಜಾತ್ಯತೀತ ಜನತಾದಳದ ಜಯ ಅಂತ ನಾವು ತಿಳ್ಕೊತೀವಿ ಅಂತಕ್ಕಂಥದ್ದು ಮಾತು ನಾವು ಹೇಳ್ತೀವಿ. ಮತ್ತು ಇದರಲ್ಲಿ ರೋಲ್ ಏನಿರ್ಬೋದು,
ನಿಮ್ಮ ಪಾರ್ಟಿ ಲೀಡರ್ಸ್ ಹೆಸರ ಮೇಲೆ ಅತೃಪ್ತರು
Devanand Sari Centre, Kamath hotel ಹಿಂದುಗಡೆ, ಸೂಪರ್ ಮಾರ್ಕೆಟ್, ಕಲಬುರಗಿ.
ಸಭೆ ಮಾಡ್ತಾರೆ.
ನಮ್ಮ ಪಕ್ಷದ ಇದು ಇದು ಸಾಮಾನ್ಯವಾಗಿ ಈ ರಾಜ್ಯದಲ್ಲಿ ಆಗ್ತಕ್ಕಂಥದ್ದು ಬೇರೆ ಬೇರೆ ಕಡೆಗಳಲ್ಲಿ ಅತೃಪ್ತರಂತೇನಲ್ಲ, ಕೆಲವು ವಿಷಯಗಳಲ್ಲಿ ಆಗಿರ್ತಕ್ಕಂಥ ಎಲ್ಲೆಲ್ಲಿ ಅತೃಪ್ತರ ಅವರಿಗೆ ಸಮಾಧಾನ ಮಾಡಿಸ್ತಕ್ಕಂಥದ್ದು ನಮ್ಮ ತೆಕ್ಕದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಈಗಾಗಲೇ ಆಗಿವೆ. ಒಂದು ಪಕ್ಷದಲ್ಲಿ ಅತೃಪ್ತರು ಇರ್ತಾ ಇರ್ತಕ್ಕಂಥದ್ದು ಸಾಮಾನ್ಯ, ಎರಡು ಪಕ್ಷ ಸೇರಿ ಮಾಡಿದಾಗ ಅಲ್ಲಿ ಅತ ಅತೃಪ್ತರು ಇರ್ತಕ್ಕಂಥದ್ದು ಇನ್ನೂ ಸ್ವಲ್ಪ ಜಾಸ್ತಿನೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅತೃಪ್ತಿ ಎಲ್ಲೆಲ್ಲಿ ಇತ್ತು ಆ ಅತೃಪ್ತಿಯನ್ನು ತೆಗೆದುಕೊಂಡು ಇವತ್ತಿನ ದಿವಸ ಎಲ್ಲ ಶಮನಗಳು ಮಾಡಿ ಒಂದು ಮನಸ್ಸಿನಿಂದ ಜಾತ್ಯತೀತ ಜನತಾದಳ ಒಂದು ಮನಸ್ಸಿನಿಂದ ಇದೆ, ಕಾಂಗ್ರೆಸ್ ಮತ್ತು ಜಾತ್ಯತೀತ ಮತ್ತು ಜಾತ್ಯತೀತ ದಳಗಳು ಎರಡೂ ಒಂದಾಗಿ ಇವತ್ತಿನ ದಿವಸ ನಾವು ಚುನಾವಣೆಗೆ ನಾವು ಹೊಂಟಿದ್ದೀವಿ. ನಮ್ಮಲ್ಲಿ ಅಸಮಾಧಾನವೇನಿಲ್ಲ. ಎಲ್ಲೇ ಒಂದು ಕಡೆ ಒಂದು ಮೂಲೆಯಲ್ಲಿ ಒಂದು ಮಾಗಿ ತಪ್ಪ ಅಂತಂದ್ರೂ ಯಾಕೆ ಅಂತ ಅಂತಕ್ಕಂಥದ್ದನ್ನು ನಾವೆಲ್ಲ ನಮ್ಮ ಪಕ್ಷದ ಮುಖಂಡರು ಸೇರಿ ಅದನ್ನ ಇರ್ತಕ್ಕಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಈಗಾಗಲೇ ನಾವು ಸಮನಗೊಳಿಸಿದ್ದೇವೆ. ಅದು ಕಲಬುರಗಿ ಜಿಲ್ಲೆಯಲ್ಲಿ ಆಗಿರ್ಬೋದು, ಬೇರೆ ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು. ನಮ್ಮ ವರಿಷ್ಠರು ಮಾಡಿದ್ದಾರೆ, ನಮ್ಮಲ್ಲೂ
ದೇವೆ ದೇವೇಗೌ ದೇವೇಗೌ ದೇವೇಗೌಡರು ಕುಮಾರಸ್ವಾಮಿ
ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ, ಗುಲ್ಬರ್ಗಾ.
ಅವರು ಏನಾದ್ರು ಬರ್ತಾರೆ?
ದೇವೇಗೌಡರು ಬರ್ತಾರೆ, ಕುಮಾರಸ್ವಾಮಿ ಅವರು ಬರ್ತಾರೆ. ಈಗಾಗಲೇ ಕುಮಾರಸ್ವಾಮಿ ಅವರು ನಿನ್ನೆ ಬೀದರ್ಗೆ ಬಂದಾಗ ಗುಲ್ಬರ್ಗಕ್ಕೆ ಒಂದ್ ದಿವಸ ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಅವ್ರ ತಾರೀಕಿನ್ನೂ ಫಿಕ್ಸ್ ಆಗಿಲ್ಲ. ಬರಲ್ಲ ಒಂದ್ಸಲ ಕುಮಾರಸ್ವಾಮಿ ಅವರು ಬಂದು ಹೋಗ್ತಾರೆ. ಕುಮಾರಸ್ವಾಮಿ ಅವರು ಎಚ್ ವಿಶ್ವನಾಥ್ ಅವರು ಬರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಕಾರ್ಯಕರ್ತರು ಜೊತೆಗಿದ್ದೀವಿ ಮತ್ತು ಜೊತೆ ಸೇರಿ ಚುನಾವಣೆಯನ್ನ ಮಾಡ್ತಾ ಇದ್ದೀವಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಈ ಚುನಾವಣೆ ನಾವೆಲ್ಲರೂ ಜೊತೆ ಕೂಡಿ ಮಾಡ್ತಾ ಇದ್ದೀವಿ. ಈಗ ನೀವು ಹೇಳ್ತಕ್ಕಂಥ ಪ್ರಶ್ನೆ, ಇವತ್ತು ಎಲ್ಲೆಲ್ಲಿ ಇವತ್ತು ಜಂಟಿಯಾಗಿಯೂ ಕೂಡ ಸಭೆಗಳು ನಡೀತವೆ ಮತ್ತು ಪ್ರತ್ಯೇಕವಾಗಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲೂ ಕೂಡ. ಯಾಕಂದ್ರೆ ಇಲ್ಲಿ ಎಲ್ಲ ಎಲ್ಲಿ ಎಲ್ಲಿ ಯಾರ ಪ್ರಭಾವ ಇದೆ ಅಲ್ಲಿ ಅವ್ರು ಬರಬೇಕು ಅಂದ್ರೆ, ಯಾಕಂದ್ರೆ ಸಮಯ ಭಾಳ ಇದೆ, ಕಮ್ಮಿ ಇದೆ. ಆಮೇಲೆ ಇದು ಬಹಳ ದೊಡ್ಡ ಮತಕ್ಷೇತ್ರ ಇದೆ.
Shekinah Baptist Academy near P N T Quarters.
Old Jevargi Road, Kalaburagi.
ಸುಮಾರು ಎಂಟು ಅಸೆಂಬ್ಲಿ ಸೆಗ್ಮೆಂಟ್ ಇರೋದ್ರಿಂದ ಎರಡೂ ಥರ ಇರ್ತದೆ. ಜಾಯಿಂಟು ಮೀಟಿಂಗು ಆಗ್ತದೆ ಮತ್ತು ಪ್ರತ್ಯೇಕವಾಗಿ ಇವತ್ತು ಪ್ರಚಾರನೂ ಕೂಡ ಮಾಡ್ತೀವಿ. ಪ್ರಚಾರ ಇನ್ನೂ ಇನ್ನೂ ನಾಮಿನೇಷನ್ ಇನ್ನೂ ನಾಲ್ಕು ತಾರೀಕಿದೆ. ನಾಲ್ಕು ತಾರೀಕು ಆದಮೇಲೆ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡಿದ್ದೀವಿ, ನಮ್ಮ ಜೊತೆಗಿದ್ದಾರೆ. ಅದೇನು ಪ್ರಶ್ನೆ. ಎಲ್ಲ ಎಲ್ಲ ಮತಕ್ಷೇತ್ರದಲ್ಲಿ, ಯಾಕಂದ್ರೆ ಇಲ್ಲಿ ನಾವು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ನಾವು ಜನತಾದಳ ಮತ್ತು ಕಾಂಗ್ರೆಸ್ ಒಬ್ಬರು ವಿರುದ್ಧ ಒಬ್ಬರು ಸ್ಪರ್ಧೆ ಮಾಡಿರ್ಬೋದು, ಆದ್ರೆ ನಾವೆಲ್ಲ ಜೊತೆಗೆ ಇವತ್ತಿದ್ದೀವಿ, ಜೊತೆಗೆ ಹೋಗ್ಬೇಕಂತಕ್ಕಂಥದ್ದು ಇವತ್ತೀಗ ನಿರ್ಣಯ ಇವತ್ತು ರಾಷ್ಟ್ರ ಮಟ್ಟದಲ್ಲಾಗಿದೆ. ರಾಜ್ಯ.
ಸಚಿವ ಪ್ರಿಯಾಂಕ್ ಖರ್ಗೆ, ಶಾಸಕ ಅಜಯ್ ಸಿಂಗ್, ರೇವು ನಾಯಕ್ ಬೆಳ್ಮಗಿ, ಕೇದಾರ್ಲಿಂಗಯ್ಯ ಹಿರೇಮಠ್, MY Patil, Jagadev Guttedar, Dilip Patil ಹಾಗೂ ಇತರೆ ಮುಖಂಡರು ಉಪಸ್ಥಿತರಿದ್ದರು.